ಇಬ್ರು ಒಳಗಡೆ ಪಾರ್ಲಿಮೆಂಟ್ ಒಳಗಡೆ ಹೋಗುವಂಥದಕ್ಕೆ ಪ್ರಮುಖವಾದ ಕಾರಣಕರ್ತರು ಆ ಭಾಗದ ಸಂಸದರು ಶ್ರೀಯುತ ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹ ಅವರ ಕಾರ್ಯವೈಖರಿ, ಪ್ರತಾಪ್ ಸಿಂಹ ಅವರ ಕ್ಯಾರೆಕ್ಟರಿಸ್ಟಿಕ್, ಪ್ರತಾಪ್ ಸಿಂಹ ಅವರ ಹೋರಾಟ ಕಳೆದ 10 ವರ್ಷಗಳಿಂದ ಮೈಸೂರು ಭಾಗದಲ್ಲಿ, ರಾಜ್ಯದಲ್ಲಿ ಏನು ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಕಿಡಿ ಒತ್ತಿಸೋದ್ರಲ್ಲಿ ಪ್ರತಾಪ್ ಸಿಂಹ ನಮ್ಮ ರಾಜ್ಯದಲ್ಲಿ ಮೊದಲನೇ ಸ್ಥಾನದಲ್ಲಿದ್ದಾರೆ. ಎರಡು ಕೋಮಿನ ನಡುವೆ, ಜನಸಾಮಾನ್ಯರ ನಡುವೆ ಕಿಡಿ ಒತ್ತಿಸುವಂಥದಕ್ಕೆ ಆಯ್ಕೆ ಆಗಿರುವಂಥ ಪ್ರತಾಪ್ ಸಿಂಹ. ಈ ಮನೋರಂಜನ್ ಅನ್ನುವಂಥ ವ್ಯಕ್ತಿ ವಿಜಯನಗರ, ಮೈಸೂರಲ್ಲಿರುವಂಥ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿರುವಂಥ ದೇವರಾಜೇಗೌಡರ ಮೊದಲನೇ ಸುಪುತ್ರ. ಇಂಜಿನಿಯರಿಂಗ್ ಡ್ರಾಪ್ ಔಟ್ ಇದ್ದಾರೆ. ಕಂಪ್ಯೂಟರ್ ಇಂಜಿನಿಯರಿಂಗ್ ಮಾಡ್ತಾ ಇದ್ದಂಥ ಬೆಂಗಳೂರಲ್ಲಿ. ಅವರಿಗೆ 33 ವರ್ಷ. ಅವ್ರಿಗೂ ಮತ್ತೆ ಪ್ರತಾಪ್ ಸಿಂಹ ಅವರಿಗೆ ಸಂಬಂಧ ಏನು ಅನ್ನುವಂಥದ್ದು ಆ ಸ್ಥಳೀಯರನ್ನ ಕೇಳಿದ್ರೆ ಗೊತ್ತಾಗುತ್ತೆ. ಅವ್ರ ತಂದೆಯವರೇ ಕ್ಯಾಮ್ರಾ ಮುಂದೆ ಬಂದು ಅಡ್ಮಿಟ್ ಮಾಡ್ಕೊಂಡಿದ್ದಾರೆ, ನಾನು ಪ್ರತಾಪ್ ಸಿಂಹರವರ ಅನುಯಾಯಿ, ಪ್ರತಾಪ್ ಸಿಂಹ ಅವರ ಗೆಲುವಿಗೆ ನನ್ನ ಪ್ರಮುಖವಾದ ಪಾತ್ರ ಇದೆ, ನಾನು ಮೋದಿಯವರ ಫಾಲೋವರು, ಮೋದಿಯವರನ್ನ ಇಷ್ಟಪಡುವಂಥ ವ್ಯಕ್ತಿ ಅಂತ ಅವರೇ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ.